ನಮ್ಮಲ್ಲೇ ತಿಂದು ನಮ್ಮಲ್ಲೇ ಉಂಡು ನೀವೇ ಬೆಳೆಸಿ ನೀವೇ ಅರಸಿ ಜನತಾದಳ ಪಕ್ಷದಿಂದ ಟಿಕೆಟ್ ತಗೊಂಡು ಗೆದ್ದು ಬೆಳೆದು ಉಂಡು ತಿಂದು ತಿಂದಂತ ಮನೆಗೆ ಎತ್ತ ತಾಯಿಗೆ ದ್ರೋಹ ಬಗೆತಕ್ಕಂತ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಇವತ್ತು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಶಾಸಕ.
ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ಜೆ ಡಿ ಎಸ್ನಲ್ಲಿ ಎಲ್ಲ ಒಂದು ಕಡೆ ಕಾಂಗ್ರೆಸ್ನ ನಾಯಕರುಗಳು ಅಂದರೆ ನೇರವಾಗಿ ಹೇಳೋದಾದ್ರೆ ಇದರಲ್ಲಿ ಎಂಥ ಮುಚ್ಚುಮರೆ ಏನಿದೆ, ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಎಲ್ಲರೂ ಕೂಡ ಕಾಂಗ್ರೆಸ್ನ ಸಮಾವೇಶ ಕೂಡ ಹಾಸನದಲ್ಲಿ ನಡೆಯುತ್ತೆ. ಎಲ್ಲ ಒಂದ್ ಕಡೆ ಇನ್ನು ಜೆ ಡಿ ಎಸ್ ಕತೆ ಮುಗೀತು, ಜೆ ಡಿ ಎಸ್ ಇನ್ನ ನಿರ್ನಾಮವೇ ಆಗೋಯ್ತು ಅಂತೇಳಿ ಕನಸನ್ನ ಕಾಣ್ತಾ ಇದ್ರು. ಆ ಎಲ್ಲ ಕನಸಿಗೂ ಕೂಡ ಇವತ್ತು ಜೆ ಡಿ ಎಸ್ ಒಂದು ರೀತಿ ಹಾಸನದ ಸಮಾವೇಶದ ಮೂಲಕ ಸರಿಯಾಗಿ ಉತ್ತರವನ್ನ, ಸರಿಯಾಗಿ ಎಚ್ಚರಿಕೆಯ ಒಂದು ಸಂದೇಶವನ್ನ ರವಾನೆ ಮಾಡಿದಂತಿದೆ. ಯಾಕಂದ್ರೆ ನೋಡಿ, ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಕತೆ ಮುಗ್ದೇ ಹೋಯ್ತು. ಎಲ್ಲೋ ಒಂದ್ ಕಡೆ ಶ್ರೀಯುತ ದೇವೇಗೌಡರಿಗೆ, ಮಾಜಿ ಪ್ರಧಾನಿಗಳು ಶ್ರೀಯುತ ದೇವೇಗೌಡರಿಗೆ ವಯಸ್ಸಾಗ್ತಾ ಇದೆ. ಅಷ್ಟೇ ಯಾಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಕೈಕೊಟ್ಟು ಅನಾರೋಗ್ಯ ಕಾಡ್ತಾ ಇದೆ. ಜೊತೆಯಲ್ಲಿ ರೇವಣ್ಣ ಅವರ ಫ್ಯಾಮಿಲಿ ಎಲ್ಲೋ ಒಂದ್ ಕಡೆ ಸಂಕಷ್ಟದಲ್ಲಿ ಸಿಲುಕೊಂಡು ರೇವಣ್ಣ, ಪ್ರಜ್ವಲ್ ರೇವಣ್ಣ ಜೈಲ್ ಸೇರಿದ್ದಾಯ್ತು. ಮಗದೊಂದು ಕಡೆ ಮೂರು ಮೂರು ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲನ್ನ ಕಾಣ್ತಲೇ ಬಂದಿದ್ದಾರೆ. ಇನ್ನು ನಂಬಿಕಸ್ಥರು ಅಂದ್ರೆ ಶಿವಲಿಂಗೇಗೌಡರಂತಹ ಒಬ್ಬ ನಂಬಿಕಸ್ಥ ನಾಯಕ, ಜೆ ಡಿ ಎಸ್ನ ನಂಬಿಕಸ್ಥ ನಾಯಕರುಗಳು ಕೂಡ ಇಲ್ಲೆಲ್ಲ ಒಂದ್ ಕಡೆ ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸ ಮಾಡಿದ್ರು. ಇನ್ನ ಜೆ ಡಿ ಎಸ್ ಕತೆ ಮುಗದೇ ಹೋಯ್ತು ಅಂತೇಳಿ ಸಾಕಷ್ಟು ಜನ ರಾಜಕೀಯ ನಾಯಕರುಗಳು ಕನಸು ಕಾಣ್ತಾ ಇದ್ರು. ಈ ಎಲ್ಲ ಕನಸಿಗೂ ಕೂಡ ಇವತ್ತು ಒಂದ್ ರೀತಿ ದಿಟ್ಟವಾದಂತ ಒಂದು ಸಿಂಹ ಗರ್ಜನೆಯ ರೀತಿನಲ್ಲೇ ಜೆ ಡಿ ಎಸ್ ಒಂದ್ ರೀತಿ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬರುವ ಮೂಲಕ ಇವರು ಇವತ್ತು ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ರಾಜ್ಯ ರಾಜಕೀಯಕ್ಕೆ ಸಂದೇಶವನ್ನ ರವಾನೆ ಮಾಡಿದಂತೆ. ಇಲ್ಲ, ಜೆ ಡಿ ಎಸ್ ಯಾವತ್ತೂ ಕೂಡ ಮುಗಿಯದ ಕಥೆ ಅಲ್ಲ. ಜೆ ಡಿ ಎಸ್ ಪಕ್ಷ ಪ್ರಾದೇಶಿಕ ಪಕ್ಷ ಮುಗಿಯದ ಅಧ್ಯಾಯ ಅಲ್ಲ. ಇನ್ನೂ ಕೂಡ ಈ ಏನು ಪಿಕ್ಚರ್ ಅಭಿ ಬಾಕಿ ಹೈ ಎನ್ನುವಂಥ ಸಂದೇಶವನ್ನ ರವಾನೆ ಮಾಡ್ತಾರೆ. ಅದರಲ್ಲೂ ಕೂಡ ನೋಡಿ, ನಿಖಿಲ್ ಕುಮಾರಸ್ವಾಮಿ ಅವರನ್ನ ಯಾರು ಅವಮಾನ ಅಪಮಾನ ಮಾಡಿ ವ್ಯಂಗ್ಯ ಮಾಡ್ತಾ ಇದ್ರಲ್ಲ, ಅವ್ರು ಇವತ್ತೇನಾದ್ರೂ ನಿಖಿಲ್ ಕುಮಾರಸ್ವಾಮಿ ಅವರ ಈ ಒಂದೇ ಒಂದು ಭಾಷಣವನ್ನ ಕೇಳಿದ್ರೆ ನಿಜಕ್ಕೂ ಎಲ್ಲೆಲ್ಲಿ ಏನೇನ್ ಬೆಂಕಿ ಹಾಕೊಂಡ್ಬಿಡ್ತಾರೋ, ಹೊಟ್ಟೆಗೆ ಹಾಕೊಳ್ತಾರೋ ಅಥವಾ ಎಲ್ಲೆಲ್ಲಿ ಹಾಕೊಳ್ತಾರೋ ಗೊತ್ತಿಲ್ಲ. ಅದನ್ನು ನೀವೇ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿಯ ಆ ಒಂದು ಭಾಷಣ ಇದೆಯಲ್ಲ, ಆ ಭಾಷಣವನ್ನ ಸ್ವತಃ ದೇವೇಗೌಡರು ಸಾಹೇಬರಾಗಿರ್ಬೋದು ಅಥವಾ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಿರ್ಬೋದು, ರೇವಣ್ಣ ಅವರಾಗಿರ್ಬೋದು, ಎಲ್ಲರೂ ಕೂಡ ತನ್ನ ಮಗ ಒಂದ್ ಕಡೆ ಕುಮಾರಸ್ವಾಮಿ ರೇವಣ್ಣ ತನ್ನ ಮಗನ ಭಾಷಣವನ್ನು ಕೇಳಿ ಭಾವ ಒಂದ್ ರೀತಿ ಆನಂದ ಬಾಷ್ಪದಿಂದ ಮೌನಕ್ಕೆ ಶರಣಾದ್ರೆ, ಮಗದೊಂದು ಕಡೆ ಮಾಜಿ ಪ್ರಧಾನಿಗಳು ದೇವೇಗೌಡರು ನಿಖಿಲ್ ಕುಮಾರಸ್ವಾಮಿ ಅವರ ಭಾಷಣ ಕೇಳ್ತಾ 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 ಅವರೊಂದು ರೀತಿ ಆನಂದ ಬಾಷ್ಪ ಸುರಿಸೋದು ಒಂದೇ ಬಾಕಿ, ಮೌನಕ್ಕೆ ಶರಣಾಗ್ತಾರೆ. ಭಾಷಣವನ್ನು ಎಷ್ಟು ನೀಟಾಗಿ ಆಲಿಸ್ತಾ ಕುತ್ಕೊಂತಾರೆ ಅಂದರೆ ನಿಜಕ್ಕೂ ನೀವು ನಿಖಿಲ್ ಕುಮಾರಸ್ವಾಮಿ ಅವರ ಭಾಷಣದ ತುಣುಕನ್ನ ನಾವು ಹೊಗಳಿಕೆ ಅಂತ ಅಲ್ಲ, ಒಂದು ರೀತಿ ನೋಡಿ, ಪ್ರಾದೇಶಿಕ ಪಕ್ಷ ಯಾವತ್ತೂ ರಾಜಕೀಯಕ್ಕೆ ರಾಜ್ಯಕ್ಕೆ ಎಷ್ಟು ಅನಿ ಅನಿವಾರ್ಯ ಅಂದರೆ ಎರಡು ರಾಷ್ಟ್ರೀಯ ಪಕ್ಷಗಳನ್ನು ಒಂದು ರೀತಿ ಹಿಡಿತ ಸಾಧಿಸಬೇಕು, ರಾಜ್ಯದ ಒಂದು ರೀತಿ ಅಭಿವೃದ್ಧಿಗೆ ಇಂಥ ಪ್ರಾದೇಶಿಕ ಪಕ್ಷಗಳು ಉಳಿಬೇಕು ಎನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳನ್ನು ನಾವು ಕಾಣ್ತಾ ಬಂದಿದ್ದೇವೆ. ನೋಡಿ, ನಿಖಿಲ್ ಈ ಎಲ್ಲವನ್ನ ಮಾತನಾಡೋದಕ್ಕೂ ಮುಂಚೆ ನಿಖಿಲ್ ಕುಮಾರಸ್ವಾಮಿ ಅವರ ಭಾಷಣದ ಬೆಂಕಿ ಅಂತಹ ಭಾಷಣ ಹೆಂಗಿತ್ತು ಅನ್ನೋದನ್ನ ತೋರಿಸ್ತೀವಿ, ಒಮ್ಮೆ ನೋಡ್ಕೊಂಬನ್ನಿ.
ಹಾಸನ ಜಿಲ್ಲೆನಲ್ಲಿ ಎಷ್ಟು ಜನ ಕಾಂಗ್ರೆಸ್ನ ಶಾಸಕರು ಗೆದ್ದಿದ್ದಾರೆ ಅಂದ್ರೆ, ನಮ್ಮಲ್ಲೇ ತಿಂದು ನಮ್ಮಲ್ಲೇ ಉಂಡು ನೀವೇ ಬೆಳೆಸಿ ನೀವೇ ಅರಸಿ ಜನತಾದಳ ಪಕ್ಷದಿಂದ ಟಿಕೆಟ್ ತಗೊಂಡು ಗೆದ್ದು ಬೆಳೆದು ಉಂಡು ತಿಂದು ಕೊನೆಗೆ ಅಂತಿಮವಾಗಿ ತಿಂದಂತ ಮನೆಗೆ ಎತ್ತ ತಾಯಿಗೆ ದ್ರೋಹ ಬಗೆತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಇವತ್ತು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಶಾಸಕ.
ಅಬ್ಬಾ, ಕೇಳಿದ್ರಲ್ಲ ನಿಖಿಲ್ ಕುಮಾರಸ್ವಾಮಿ ಅವರ ಭಾಷಣದ ಒಂದು ಸ್ಯಾಂಪಲ್ ವಿಡಿಯೋ ಇದು. ಇನ್ನೂ ನೀವು ಅವರ ಲೆಂತಿ ವಿಡಿಯೋ ನೋಡಬೇಕು. ತಮ್ಮ ಭಾಷಣದುದ್ದಕ್ಕೂ ಕೂಡ ದೇವೇಗೌಡರು ಸಾಹೇಬ್ರು ಏನ್ ಮಾಡಿದ್ರು ಹಾಸನ ಜಿಲ್ಲೆಗೆ, ದೇವೇಗೌಡರು ಏನ್ ಮಾಡಿದ್ರು, ರೇವಣ್ಣವ್ರು ಏನ್ ಮಾಡಿದ್ರು, ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆ ಒಂದು ಜಿಲ್ಲೆಗೆ ಏನೆಲ್ಲ ಕೊಡುಗೆ ಕೊಟ್ಟರು. ಅಷ್ಟೇ ಅಲ್ಲದೆ ಜೆ ಡಿ ಎಸ್ ಇಡೀ ಜಿಲ್ಲೆಯಿಂದನೇ ಓಡಿಸೋದಕ್ಕೆ ಪ್ರಯತ್ನ ಪಟ್ಟಂತ ಕಾಂಗ್ರೆಸ್ ಸ್ಥಿತಿ ಏನಾಯಿತು ಎಲ್ಲವನ್ನು ಕೂಡ ಒಬ್ಬ ಯುವ ನಾಯಕ, ಒಬ್ಬ ಯುವರಾಜ ಅಂತ ಕರೆಸ್ಕೊಳ್ಳುವಂತ ನೋಡಿ, ಸೋಲು ಗೆಲುವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಲೆಕ್ಕ ಹಾಕೋದಕ್ಕೆ ಬರೋದಿಲ್ಲ. ಸೋತ ನಾಯಕ ಬರೀ ಸೋಲನ್ನೇ ಕಾಣ್ತಾ ಇದ್ರು, ಹಿಂಗೆ ಹಿಂಗೆ ವ್ಯಂಗ್ಯವಾಗಿ ನೋಡೋದಲ್ಲ, ಸೋಲೆ ಗೆಲುವಿನ ಮೆಟ್ಟಿಲು. ಜೊತೆಯಲ್ಲಿ ನೋಡಿ, ಯಾವಾಗ ಇಂತಹ ಸೋಲಿನ ಪೆಟ್ಟುಗಳಿದೆಯಲ್ಲ ಅದು ಬೀಳ್ತಾ ಬೀಳ್ತಾನೆ ಒಬ್ಬ ಪ್ರಬುದ್ಧ ನಾಯಕನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಅದು ದೇವೇಗೌಡರ ಕುಟುಂಬದ ಕುಡಿ ಅಲ್ವಾ, ಹಂಗಾಗಿ ಈ ರೀತಿಯ ಏಳು ಬೀಳಿಗೆಲ್ಲ ಸೋಲುವಂತ ನಾಯಕ ಅಲ್ಲ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಶಿವಲಿಂಗೇಗೌಡರಿಗೆ ಹೆಂಗೆ ಟಾಂಗ್ ಕೊಡ್ತಾರೆ ಅಂದ್ರೆ, ನಮ್ಮಲ್ಲೇ ಇದ್ದು ನಮ್ಮಲ್ಲೇ ತಿಂದು ನಮ್ಮ ಪಕ್ಷದಿಂದಲೇ ಟಿಕೆಟ್ ಅನ್ನ ಪಡೆದುಕೊಂಡು ಹೋಗಿ ಕಡೆಗೆ ಎಂಥ ಕೆಲಸ ಮಾಡಿದ್ರು ನೋಡಿ, ಹೆತ್ತ ತಾಯಿಗೆ ದ್ರೋಹವನ್ನ ಬಗೆಯುವಂತ ಕೆಲಸ ಮಾಡ್ತಾರೆ ಅಂತೆ ಆ ರೀತಿಯ ಭಾಷಣವನ್ನ ಮಾಡ್ತಾರಲ್ಲ ಶಿವಲಿಂಗೇಗೌಡರ ಬಗ್ಗೆ. ಯಾಕಂದ್ರೆ ಶಿವಲಿಂಗೇಗೌಡರನ್ನ ಆರೋಪ ಮಾಡೋದು ಒಂದ್ ಕಡೆ ಆದ್ರೆ, ನಾವು ಸುಮ್ಮನೆ ಶಿವಲಿಂಗೇಗೌಡರು ಏನ್ ಪಕ್ಷದಿಂದ ಏನೆಲ್ಲ ಪಡೆದುಕೊಂಡ್ರು, ಜೆ ಡಿ ಎಸ್ ಪಕ್ಷವನ್ನ ಎಷ್ಟೆಲ್ಲ ಬಳಸ್ಕೊಂಡು ಏನ್ ಮಾಡಿದ್ರು, ಕಡೆಗೆ ಕಾಂಗ್ರೆಸ್ ಜೊತೆನಲ್ಲಿ ಹೆಂಗೆ ಕೈ ಜೋಡಿಸ್ಕೊಂಡು ಹೋದ್ರು ಅನ್ನೋದನ್ನ ನಿಮ್ಗೆ ಸಣ್ಣದಾಗಿ ಒಂದು ಅಂಕಿಅಂಶದ ಮೂಲಕ ನಿಮಗೆ ಹೇಳೋದಾದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಿಂದ ಹಿಡಿದು ಹಂಗೇ ನಾವು ಫ್ಲ್ಯಾಶ್ ಬ್ಯಾಕ್ಗೆ ಹೋಗೋದಾದ್ರೆ ಎರಡ್ ಸಾವಿರದ ಎಂಟರ ಚುನಾವಣೆಯವರೆಗೂ, ಅಂದ್ರೆ ಎರಡ್ ಸಾವಿರದ ಎಂಟರ ಚುನಾವಣೆಯಿಂದ ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯವರೆಗೂ ಬರೋಬ್ಬರಿ ನಾಲ್ಕು ಬಾರಿ ಇದೇ ಜೆ ಡಿ ಎಸ್ ಪಕ್ಷದ ಚಿಹ್ನೆಯ ಮೂಲಕ, ಇದೇ ದೇವೇಗೌಡರು ಸಾಹೇಬರ ಮೂಲಕ, ಇದೇ ಎಚ್ ಡಿ ರೇವಣ್ಣ ಅವರ ಹೆಸರನ್ನು ಬಳಕೊ ಬಳಸ್ಕೊಂಡು, ಇದೇ ಎಚ್ ಡಿ ಕುಮಾರಸ್ವಾಮಿ ಅವರ ಆ ಒಂದು ಏನ್ ಹೇಳ್ತೀರಿ ನೀವು, ನೆರಳಲ್ಲಿ ಬೆಳೀತಾ ಬೆಳೀತಾ ಇದೇ ಏನು ಅರಸೀಕೆರೆಯ ಕೆ ಎಂ ಶಿವಲಿಂಗೇಗೌಡರು ಜೆ ಡಿ ಎಸ್ಗೆ ಕೊನೆಗೆ ಹೆಂಗೆ ಚೂರಿ ಹೆರಿತಾರೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿ ನಿಖಿಲ್ ಕುಮಾರಸ್ವಾಮಿ ಅವರು ಎಷ್ಟು ತಮ್ಮ ಭಾಷಣದ ಮೂಲಕ ಹೆಂಗೆ ಹೇಳ್ತಾರೆ ಅಂದ್ರೆ, ನಿಜಕ್ಕೂ ಒಂದು ಒಂದೇ ಒಂದು ಸಣ್ಣ ಅಂಕಿಅಂಶ ಇಡುವ ಇಡುವಂತ ಪ್ರಯತ್ನ ಮಾಡ್ತೀನಿ. ಎರಡ್ ಸಾವಿರದ ಎಂಟರಲ್ಲಿ ಏನ್ ಮಾಡ್ತಾರೆ ಶಿವಲಿಂಗೇಗೌಡರು, ಹೆಂಗೆ ಗೆಲ್ತಾರೆ ಅನ್ನೋದನ್ನ ನಿಮಗೆ ನೋಡೋದಾದ್ರೆ ಅಲ್ಲಿ ನೋಡಿ, ಕಾಂಗ್ರೆಸ್ನ ಸಿದ್ದಪ್ಪ, ಜಿ ವಿ ಸಿದ್ದಪ್ಪ ಬಹಳ ಪೈಪೋಟಿ ಕೊಟ್ಟಿರ್ತಾರೆ. ಆ ಆ ಒಂದು ಸಂದರ್ಭದಲ್ಲಿ ಜೆ ಡಿ ಎಸ್ನ ಒಂದು ರೀತಿ ಭದ್ರಕೋಟೆ ಅಂತ ಇರುತ್ತೆ ಹಾಸನ, ಜೆ ಡಿ ಎಸ್ನ ಭದ್ರಕೋಟೆ. ಯಾಕಂದ್ರೆ ಅಲ್ಲಿ ದೇವೇಗೌಡರು ಎಷ್ಟರ ಮಟ್ಟಿಗೆ ತಮ್ಮ ಹಿಡಿತವನ್ನ ಸಾಧಿಸಿರ್ತಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗಾಗ್ಲಿ ಬೇರೆ ಪಕ್ಷಕ್ಕಾಗ್ಲಿ ಪಕ್ಷೇತರ ಅಭ್ಯರ್ಥಿಗಾಗ್ಲಿ ಅಲ್ಲಿ ಅವಕಾಶ ಕೊಡೋದಕ್ಕೆ ಆ ಕೊಡದೇ ಇರುವಂತಹ ರೀತಿಯಲ್ಲಿ ಜೆ ಡಿ ಎಸ್ನ ಭದ್ರಕೋಟೆಯನ್ನಾಗಿ ದೇವೇಗೌಡರು ಸಾಹೇಬರು ಮಾಡ್ಕೊಂಡಿರ್ತಾರೆ. ಅವತ್ತು ವಿಧಾನಸಭಾ ಚುನಾವಣೆ ಬಗ್ಗೆ ಮಾತನಾಡ್ತಾ ಇದ್ದೇನೆ, ಅದರಲ್ಲೂ ಎಸ್ಪೆಷಲಿ ಶಿವಲಿಂಗೇಗೌಡರು ಅರಸೀಕೆರೆ ಕ್ಷೇತ್ರದ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಎರಡ್ ಸಾವಿರದ ಎಂಟರಲ್ಲಿ ಎಪ್ಪತ್ನಾಲ್ಕು ಸಾವಿರದ ಇಪ್ಪತ್ತ ಐದು ಮತಗಳನ್ನ ಪಡೆದುಕೊಂಡು ಇದೇ ಶಿವಲಿಂಗೇಗೌಡರು ಗೆಲ್ತಾರೆ. ಗೆಲ್ಲೋದಕ್ಕೆ ಕಾರಣ ಆಗ್ತಾರೆ ಇದೇ ದೇವೇಗೌಡರು, ಇದೇ ಎಚ್ ಡಿ ರೇವಣ್ಣ ಅವರು. ಅದಾದ ನಂತರ ಎರಡ್ ಸಾವಿರದ ಹದಿಮೂರರ ಚುನಾವಣೆ ನಾವು ತೆಗೆದುಕೊಳ್ಳೋದಾದ್ರೆ ಕಾಂಗ್ರೆಸ್ನ ಶಿವರಾಮ್ ಅವರು, ಬಿ ಶಿವರಾಮ್ ಅವರು ಎಷ್ಟು ಪೈಪೋಟಿ ಕೊಟ್ಟಿರ್ತಾರೆ ಅಂದ್ರೆ ಇನ್ನೇನ್ ಸೋಲ್ಲೇ ಸೋತೆ ಹೋಗ್ಬೇಕೆನ್ನುವಂತ ಮಟ್ಟಕ್ಕೆ ಪೈಪೋಟಿ ಕೊಡ್ತಾರೆ. ಇಡೀ ಜಿಲ್ಲಾದ್ಯಂತ ಎಚ್ ಡಿ ದೇವೇಗೌಡರು, ರೇವಣ್ಣ ಅವರು, ಕುಮಾರಸ್ವಾಮಿ ಅವರು ಇಡೀ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾರೆ. ಶಿವಲಿಂಗೇಗೌಡರು ಅದರ ಆ ಒಂದು ಪ್ರಚಾರದ ಮೂಲಕ ಗಳಿಸ್ಕೊಂಡಂತ ಮತ ಎಷ್ಟು ಗೊತ್ತಾ? ಎಪ್ಪತ್ತಾರು ಸಾವಿರದ ಐನೂರ ಎಪ್ಪತ್ತೊಂಬತ್ತು ಮತ ಗಳಿಸ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ನ ಇಲ್ಲಿ ಶಿವರಾಮ್ ಅವರು ನಲವತ್ತಾರು ಸಾವಿರದ ಒಂಬೈನೂರ ನಲವತ್ತ ಎಂಟು ಮತಗಳನ್ನು ಪಡೆದುಕೊಳ್ತಾರೆ. ಅಲ್ಲಿ ಕೆಜೆಪಿಯಿಂದ ಲೋಕೇಶ್ ಅವರು ಕೂಡ ಬಹಳ ತೀವ್ರವಾದಂತಹ ಪೈಪೋಟಿ ಕೊಟ್ಟಿರ್ತಾರೆ, ಇಪ್ಪತ್ತಾರು ಸಾವಿರದ ಮುನ್ನೂರ ಹನ್ನೆರಡು ಮತಗಳನ್ನ ಪಡೆದುಕೊಂಡಿರ್ತಾರೆ. ಅಂದ್ರೆ ಶಿವಲಿಂಗೇಗೌಡರು ಸ್ವಂತ ಬಲದಿಂದ ಗೆದ್ದೆ, ಸ್ವಂತ ಬಲದಿಂದ ಗೆದ್ದೆ ಎನ್ನುವಂತ ಆ ಒಂದು ಜಂಬವನ್ನ ಕೊಚ್ಕೊಳ್ಳೋದಿದೆಯಲ್ಲ, ಅದರ ಹಿನ್ನೆಲೆ ನೋಡೋದಾದ್ರೆ ಇಲ್ಲಿ ದೇವೇಗೌಡರ ನೆರಳಿಂದಲೇ ಬೆಳೆದಿರುವಂತಹ ನಾಯಕರುಗಳು ಇವರು ಅಂತ ಹೇಳ್ಬೋದು, ಸಾರಾಸಗಟವಾಗಿ ಹೇಳ್ಬೋದು ಅದನ್ನ. ಇನ್ನು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯ ಅಂಕಿಅಂಶ ನೋಡೋದಾದ್ರೆ ಇದೇ ದೇವೇಗೌಡರ ನೆರಳಿಂದ ಹೆಂಗೆ ಶಿವಲಿಂಗೇಗೌಡರು ಗೆಲ್ತಾರೆ ಅಂದ್ರೆ ಬರೋಬ್ಬರಿ ತೊಂಬತ್ತ ಮೂರು ಸಾವಿರದ ಒಂಬೈನೂರ ಎಂಬತ್ತಾರು ಮತಗಳನ್ನು ಪಡೆದುಕೊಳ್ತಾರೆ. ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತ ಶಶಿಧರ್ ಅವರು ಒಂದ್ ರೀತಿ ತೀವ್ರವಾದಂತ ಪೈಪೋಟಿಯನ್ನ ನೀಡಿರ್ತಾರೆ, ಐವತ್ತು ಸಾವಿರದ ಇನ್ನೂರ ತೊಂಬತ್ತ ಏಳು ಮತಗಳನ್ನ ಸೊ ಕಾಂಗ್ರೆಸ್ನ ಶಶಿಧರ್ ಅವರು ಪಡೆದುಕೊಂಡಿರ್ತಾರೆ. ಇನ್ನು ಬಿಜೆಪಿಯಿಂದ ಮರಿಸ್ವಾಮಿ ಅವರು ಸ್ಪರ್ಧೆ ಮಾಡಿರ್ತಾರೆ, ಅವರು ಕೂಡ ಇಪ್ಪತ್ತೈದು ಸಾವಿರದ ಇನ್ನೂರ ಐವತ್ತ ಎಂಟು ಮತಗಳನ್ನ ಪಡೆದುಕೊಂಡಿರ್ತಾರೆ. ಇನ್ನು ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಕಾಂಗ್ರೆಸ್ ಹೈಜಾಕ್ ಮಾಡ್ತಾರೆ. ಅಂದ್ರೆ ಕಾಂಗ್ರೆಸ್ಗೆ ಜೆ ಡಿ ಎಸ್ ಪಕ್ಷ ಸಂಕಷ್ಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಕೈ ಕೊಟ್ಟು ಇದೇ ಶಿವಲಿಂಗೇಗೌಡರು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಆಗ ಪಡೆದುಕೊಂಡಂತ ಮತ ಇದೆ ಏನು ಶಿವಲಿಂಗೇಗೌಡರು ತೊಂಬತ್ತ ಎಂಟು ಸಾವಿರದ ಮುನ್ನೂರ ಎಪ್ಪತ್ತೈದು ಮತಗಳನ್ನು ಪಡೆದುಕೊಂಡ್ರೆ, ಇಲ್ಲಿ ಏನು ಜೆ ಡಿ ಎಸ್ನಿಂದ ಸಂತೋಷ್ ಅವರು ಸ್ಪರ್ಧೆ ಮಾಡಿರ್ತಾರೆ, ಬರೋಬ್ಬರಿ ಎಪ್ಪತ್ತ ಎಂಟು ಸಾವಿರದ ನೂರ ತೊಂಬತ್ತೆಂಟು ಮತಗಳನ್ನು ಪಡೆದುಕೊಳ್ಳುವ ಮೂಲಕ ಜೆ ಡಿ ಎಸ್ನ ಭದ್ರಕೋಟೆ ಇದು. ಯಾಕಂದ್ರೆ ಸಾಮಾನ್ಯ ಮತ ಏನಲ್ಲ ಅದು, ಎಪ್ಪತ್ತೆಂಟು ಸಾವಿರದ ನೂರ ತೊಂಬತ್ತೆಂಟು ಓಟುಗಳನ್ನ ಪಡೆದುಕೊಳ್ಳೋದಿದೆಯಲ್ಲ ಅದು ಸಾಮಾನ್ಯ ಮತಗಳೇನಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ದೇವೇ ಇಲ್ಲಿ ಹೇಳಿದ್ರು ಎಚ್ ಡಿ ರೇವಣ್ಣವರು ಮೊನ್ನೆ ಕಳೆದ ಬಾರಿ ಹೇಳಿದ್ರು, ನಾನು ಹೇಳಲಿಕ್ಕೆ ಬರೋದಿಲ್ಲ, ಅರಸೀಕೆರೆಯಿಂದ ಕೂಡ ಕಾರ್ಯಕರ್ತರು ಈಗಾಗಲೇ ನನಗೆ ಒಂದಷ್ಟು ಒತ್ತಡ ಆಗ್ತಾ ಇದ್ದಾರೆ, ಅರಸೀಕೆರೆಯಿಂದ ನೀವು ಸ್ಪರ್ಧೆ ಮಾಡಿ ಮಾಡಿ ಅಂತೇಳಿ. ಸೊ ಮುಂದಿನ ದಿನಗಳಲ್ಲಿ ಅರಸೀಕೆರೆ ಸ್ಥಿತಿಗತಿ ಏನಾಗುತ್ತೆ ಅಂತ ನಿಜಕ್ಕೂ ಹೇಳಲಿಕ್ಕೆ ಬರೋದಿಲ್ಲ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು ಅಥವಾ ಆ ಜೆ ಡಿ ಎಸ್ನಲ್ಲಿ ಹಾಸನದ ನಾಯಕರುಗಳು ಅನ್ನೋ ಒಂದು ರೀತಿ ಕದನದ ಕಹಳೆಯನ್ನು ಊದಿದಂತೆ ಸೊ ಕಾಣ್ತಾ ಇದೆ. ಯಾಕಂದರೆ ಮುಂಬರುವಂಥ ಏನು ಜಿ ಬಿ ಎ ಎಲೆಕ್ಷನ್ ಆಗಿರ್ಬೋದು, ಲೋಕಲ್ ಬಾಡಿ ಎಲೆಕ್ಷನ್, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎಲ್ಲ ಎಲೆಕ್ಷನು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಒಂದು ರೀತಿ ದಿಕ್ಸೂಚಿ ಅಂತೆ ಕಾಣುತ್ತೆ. ಹಂಗಾಗಿ ಜೆ ಡಿ ಎಸ್ನಲ್ಲಿ ಇವತ್ತು ಹರಿದು ಬಂದಂಥ ಒಂದು ಜನಸಾಗರ ನೋಡಿದ್ರೆ ಯಾರು ಕೂಡ ದುಡ್ಡು ಕೊಟ್ಟು ಕರೆದುಕೊಂಡು ಬಂದಂಥ ನಾಯಕರು ಅಥವಾ ಕಾರ್ಯಕರ್ತರಾಗ್ಲಿ ಅಥವಾ ಜನ ಆಗ್ಲಿ ಯಾರೊಬ್ರು ಕೂಡ ಹಾಸನದ ಇವತ್ತಿನ ಸಮಾವೇಶದಲ್ಲಿ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಬೇರೆ ಬೇರೆ ನೋಡಿ ಸಂದರ್ಭಗಳಲ್ಲಿ ದುಡ್ಡು ಕೊಟ್ಟು ಜನಗಳನ್ನ ಎಲ್ಲಿಂದನೋ ಕರೆಸಿ ಜನಗಳನ್ನ ಗುಡ್ಡೆ ಹಾಕಿ ಒಂದಷ್ಟು ಜನಸಾಗರ ಸೇರಿಸುವಂತ ಪ್ರಯತ್ನ ಮಾಡ್ತಾರೆ. ಬಟ್ ಇವತ್ತು ಹಾಸನದಲ್ಲಿ ನಡೆದಂತ ಈ ಒಂದು ಸಮಾವೇಶ ಇದೆಯಲ್ಲ, ಹರಿದು ಬಂದ ಜನಸಾಗರ ನೋಡಿ ಸ್ವತಃ ಮೈತ್ರಿಯನ್ನ ಬಯಸಿರುವಂತ ಬಿಜೆಪಿ ನಾಯಕರಾಗಿರ್ಬೋದು ಅಥವಾ ಕಾಂಗ್ರೆಸ್ ಪಕ್ಷದ ನಾಯಕರುಗಳಾಗಿರ್ಬೋದು ನಿಜಕ್ಕೂ ನಿಬ್ಬೆರಗಾಗಿದ್ದಾರೆ. ಹಾಸನದಲ್ಲಿ ಇವತ್ತಿಗೂ ಕೂಡ ಜೆ ಡಿ ಎಸ್ ಹವಾ ಇಷ್ಟರ ಮಟ್ಟಿಗೆ ಇದೆಯಾ ಅಂತೇಳಿ ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಜೆ ಡಿ ಎಸ್ ಒಂದು ಕರ್ನಾಟಕದ ಪ್ರಾದೇಶಿಕ ಪಕ್ಷ ಕತೆ ಮುಗ್ದೋಯ್ತಾ ಅಥವಾ ಫಿನಿಕ್ಸ್ನಂತೆ ಇವತ್ತು ಎದ್ದು ಬಂದು ಹಾಸನದ ಸಮಾವೇಶದ ಮೂಲಕ ಒಂದು ರೀತಿ ಯುದ್ಧದ ಕಹಳೆಯನ್ನ ಮೊಳಗಿಸಿದಾರ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ eesanje news, ಇದು ಸಮಸ್ತ ಕನ್ನಡಿಗರ ಧ್ವನಿ.